ಏನಪ್ಪ ಗೌಡ್ರ ಮನೆಗೆ ಹೋಗಿ ಹಾಲು ಹಿಂಡ್ಕೊಂಡು ಬರ್ಬೇಕಂದ್ರೆ ಹುಚ್ಚ ಮಗ ಹಿಂಡಾಕನ ಬರವಲ್ದ. ಏನು ಮಾಡ್ಬೇಕು, ಹಾಲು ಭಾಳ ಆಗವಲ್ಲಪ್ಪ. ಏನು ಬರೀ ನೀರು ಕುಡಿಸಿ ಕುಡಿ ಸಾಕಾಗಿ ಹೋಗೈತಿ. ಗೌಡ್ರ ನೋಡ್ರೆ ಅಟ್ಟು ಹಿಂಡ್ತಾವ ಇಟ್ಟು ಹಿಂಡ್ತಾವ ಅಂತಾನ. ಏನು ಬಕೆಟ್ ತುಂಬವಲ್ದಪ್ಪ. ಏನು ಮಾಡ್ತಿ ಹುಡುಗ? ನಡೀರಪ್ಪ ಹೋಗಿ ಅವ್ರು ಹೋಗ್ಕಾರ ದಾಡ್ಕ ಹಾಯ್ಕಾರ ಬಂದ್ರ ಅವನು ಅವನು ದಾಡ ಅವನು ತಗೋತಾ ಇರಲ್ಲ ನೀರದ ನಿನ್ನು ಅಂತಾನ. ಎಷ್ಟಂತ ಇವ್ ಗೌಡನ ಕೈ ನೋಡ್ರ ಇವ್ ದೇ ಭಾಳ ಕಣ್ಣನು ಹಾಲು ಅಂತಾನಪ್ಪ ಹುಡುಗ. ಏನಪ್ಪ ಹೋಗಿ ಬಂದ್ರ ತಡಿಪ ಹಿಂಡ್ಕೊಂಡ್ ಬರ್ತೇನೆ.
ಓ
ಏ ಆಕಳನ ಎಮ್ಮೆನ ಹಿಂಡ್ಬೇಕಲ್ರಿ.
ಹಾಂ, ಏ ಮತ್ತೇನು ದಿನ ನೀನ ನನ್ನ ಹಿಂಡುದವನ ನಮಗೇನು ನಾವು ಮೊದಲಿನ ಕಾಲದಾಗ ಹಿಂಡೇನು ನಾನು ಹಿಂಗೆ ಕೆ ನೀರು ಗೊಜ್ಜು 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 ಹಿಂಡ್ತಿದ್ದೀನಿ. ಈಗ ಏನು ಎಲ್ಲ ಹಿಂಡಾಕ ಬರೋದ್ರ ನನಗೂ.
ನಮ್ಮ ಕೈ ಹೊಟ್ಟೆ ಬರತ್ತಾವ ಮನ್ಯಾಗ ಕಲ್ಸಿರಿ ಇಲ್ಲವ್ರಿ.
ಏ ಮನ್ಯಾಗ ಅವ್ರು ಏನೋ ಕಲ್ಸ್ಯಾರ ಅಂತ ಅವ್ರು, ನಾ ಮಾತ್ರ ಒಮ್ಮೆ ಹಿಂಡಾಕ ಹತ್ತಿಲ್ಲ.
ಹ್ಞೂ ರೀ.
ಈಗ ಎಲ್ಲ ನೀನ ಹಿಂಡ್ಕೋಬೇಕೀಗ.
ಏ ಹೆಂಗ್ರಿ ಅಲ್ಲಿ ನಮ್ಮ ಮತ್ತೆ ಮನಿಗಳದಾವು, ನೀವು ನಿಮ್ಮ ಹಿಂಡ್ಕೊಂತ ಕುಂತ್ರಿ ಇಲ್ಲಿ. ನಾವು ಅಲ್ಲಿ ಮುಂದಿನಾರ ಅವ್ರು ಕೇಳ್ಯಾರ್ರಿ.
ಆ ಏನು ನೋಡಪ್ಪ, ನಮ್ಮದು ಮಾತ್ರ ನೀನೇ ಅಟ್ ಕಲಸ ಕಲಿಸ್ ಕಾಸ ಆಕಿಗೊಟ್ಟು ಹೇಳ್ಕೊಡಟ.
ಇವತ್ತೊಂದಿನ ಹಿಂಡ್ತಾನಪ್ಪ, ತೆರಿಗೆ ಕೊಡ್ಬಾ, ನಾಳೆಯಿಂದ ನೀವು ಹಿಂಡ್ಕಾರ ಕೊಡ್ಬೇಕು, ಇಲ್ಲಾಂದ್ರೆ ನಾವು ಅಲ್ಲಿ ಹೋಗಿ ಅಲ್ಲಿ ಹಿಂಡ್ಕೊಂಬರ್ಬೇಕು ನಾವು.
ಹೌದಾ? ಅಲ್ಲಿ ಅಲ್ಲೂ ನೀನ ಹಿಂಡ್ತೀನ?
ಹಾಂ, ಮತ್ತೆ ಏನು ಮಾಡುದ್ರಿ, ನಮ್ಮ ಕರ್ಮ ಇಂಥದೈತಿ. ಅಲ್ಲಿ ದಾಡ್ಕ್ ಹೋದ್ರ ಅಲ್ಲಿ ಅವ ದೌಡ್ ಬರ್ವಲ್ಲಂತ ಅಂತಾನ.
ಹೌದನಾ? ಹಂಗಾರೆ ಮತ್ತೆ ಎಲ್ಲ ಕಡೆ ನೋಡಪ್ಪ, ನಮಗಂತ ಈಗ ವಯಸ್ಸಿಲ್ಲ, ನಮ್ಮದು ಈಗ ವಯಸ್ಸು ಮುಗ್ದತಿ.
ಹಾಂ,
ಮತ್ತು ಮೊದಲು ಅದು ಒಟ್ಟು ಹಿಂಡಾಡ್ತಿದ್ದೀನಿ, ಈಗಂತಿ ಹಿಂಡಾಕಂತಿ ಅಪ್ಪು ಬೋಲ್ ನೀನಾಟ ಹಿಂಡ್ಕೋಬೇಕು ನೋಡ.
ಅದಪ್ಪ ಹಿಂಡ್ಕೋದು ನಿಂದ ಅಟ್ಟ ಇರೋ ನಡೀತಪ್ಪ, ನಿಮ್ಮ ಮನಿದ ಅಟ್ಟ ಆಗಿದ್ರ ಅಲ್ಲಿ ಏಳೆಂಟು ಮನಿ ಹಿಂಡ್ಕೊಂತ ಬರ್ಬೇಕ.
ಹಾಂ, ಏಳೆಂಟು ಮನಿ.
ಹಿಂಡ್ಕೊಂತ ಬರೋಗನ ಗಾಡಿ ಒಂದು ತೆಪ್ತೈತಿ.
ಆ ಹೌದಲ್ಲ, ನಿನ್ನ ಒಂದು ಗಾಡಿ ತೊಗೋಬೇಕು ಒಂದು ಒಂದ.
ಹಾಂ, ಏ ಇಲ್ಲಿ ದುಡ್ಡು ಬೇಕಲ್ಲ, ಇದನ್ನ ನೀರಿಗೇನ ಒಂದು ಬಕೆಟ್ ಇದನ್ನ ಮಾಡ್ರೋಗನ ಒಂದು ಒಂದು ಬಕೆಟ್ನಾಗ ತೊಗೊಂಬಂದು ಕಾರ ಇದಕ್ಕೆ ಇದಕ್ಕೆ ಹಾಕಿದ್ವಿ ಅಂದ್ರೆ ಏನಪ್ಪ ನೋಡ ಈಗ ಬಂದಾವಲ್ಲಪ್ಪ ಹೊಸ್ದಾಗಿ ಏನವು
ಅಲ್ಲ ಹಾಲ್ನ್ಯಾಗ ವ್ಯಾಪಾರ. ಹಾಂ, ಹೊಸ ಹೊಸ ಮಿಷನ್ ಬಂದಾವ.
ಮಿಷನ್ ಅವಕ್ಕ ಹೋದ ಇಡ್ತಾರ ಅವನ್ ಅವು.
ಹಾಂ ಹಾಂ, ಅದು ಗೇಜ.
ಹ್ಞೂ, ಗೇಜ ಅದು ಬರ್ವಲ್ದು.
ಹಾಂ
ಏನಪ್ಪ ನಿಂದು ನೀರ ಅದಾವ ಅಂತಾರ,
ಹಾಂ, ಏನು ನೀರು ಹಾಕಿರೋದು ಗೇಜ್ ತೋರ್ಸೋದಿಲ್ಲದ.
ತೋರ್ಸುದಿಲ್ಲ. ಮತ್ತೆ ನಾನು ಗಾಡಿ ತಗೋಕೆ ಏನು ಬೇಕಲ್ಲ ರೊಕ್ಕ.
ಏ ಆದ್ರೂ ಒಂದು ಎಕ್ಸೆಲ್ ಹಂಡ್ರೆಡ್ ಮಾಡ್ಕೊಂಡ್, ಯಾಕಂದ್ರೆ ಅಡ್ಡಾಡಿ ಮಾಡ್ಬೇಕಲ್ಲ ನೀನು, ತ್ರಾಸ್ ಭಾಳ ಆಕತಿ ಅದಕ್ಕೆ.
ಹಾಂ, ಅದಕ್ಕಪ್ಪ
ನೋಡಪ್ಪ, ನೀನ ಹೆಣ್ಣುದ ಈಗ ನಮ್ಮ ಮನೆಯವ್ರು ಒದರ್ತಾನಲ್ಲ.
ಹೋದ್ರ ಹೋದ್ರಪ್ಪ.
ಏಯ್ ಎಲ್ಲಿದೀಯ?
ಹಾ, ಆಕಿಗೂ ಏನ ಕಿವಿ ಕೇಳಿಸೋದಿಲ್ಲ, ಅಲ್ಲೇನ ನೀನ ಹೋಗಿ ಒದ್ರಪ್ಪ ಆಕಿನ.
ಬಾರೋ ಶಾಂತಿ, ಶಾಂತಿ.
ಆಮಲ ಅವ ಬಾಡೆ ಹೆಸರು ಹಿಡಿದು ಹೊಡ್ಯಾಕತ್ತ ಒದರತ್ತನಲ್ಲ ಇಕ್ಕ.
ಆಕಳ ಹಿಂಡ್ಬೇಕಂತ ಚರ್ಗಿ ತೊಂಬ,
ಸರಿಗೆ
ಗಿಂಡಿ ತೊಂಬ ಒಳಗಿಂದ.
ತಡಿ, ಗಿಂಡಿ ತರ್ತಾನ ತಡಿ, ನಿನ್ ಗಿಂಡಿ ಹಾಕ್ ತಡಿ, ನಿನಗೆ ಇದನ್ನ ತರ್ತಾನ ನಿನಗ ತಾಬಂಡಿನ ಅಂದ್ರ ಒಂತತ್ತಿ ಮಾತಾಡಕ್ ಅಲ್ಕೋರು ಬಾಡ್ಯಾ ಊರು ಬಾಡ್ಯಾ ಎಂದೆಂದ ಮಾತಾಡಿ ದಂಧ್ಯಾಗ ಮಾಡವ ನೀ ಎಲ್ಲಾರ ಊರು ಬಾಡ್ಯಾ ದಂಧ್ಯಾಗ ಮಾಡಕ್ ಕಲ್ಕೋ.
ಆತ ತಾವ ತಾತ ಸಟನ ಮತ್ತ ಅಲ್ಲಿ ಹೋಗ್ಬೇಕು ತೊಂಬ. ನಾ ಮತ್ತೊಂದು ಮನಿಗೆ ಹೋಗ್ಬೇಕು, ಅಡ್ಡಾಡ್ಬೇಕು ನಾನು.
ಅಲ್ಲಿ ಹೋಗೋಲ್ಯಾಕ ಎಲ್ಲಾರ ಹೋಗೋಲ್ಯಾಕ ಶಾಂತಿ ಶಾಂತಿ ಅಂತ ಒದರ್ತಿ.
ಬರೀ ಇದ ಆತಲ್ಲ ತೊಂಬ ಗಿಂಡಿ
ತರಾಕತ್ತಾನ ತಡಿ, ತರಾಕತ್ತಾನೆ. ಹಾ,
ತಾವಾಟ ಬಡ ಬಡ ಅಲ್ಲಿ ಹೋಗಿ ಹಿಂಡ್ಕೊಂಡು ಅಲ್ಲಿ ಮತ್ತೆ ಬೇರೆ ಮನೆಗೆ ಹೋಗ್ಬೇಕು ನಾನು.
ಏನ್ ಏನ್ ಹಿಂಡ್ಕೊಳಕತ್ತಿ?
ತಾವ ಎಮ್ಮಿ.
ಎಮ್ಮಿ ಹಿಂಡ್ಕೊಳತ್ತಿ?
ಹಾಂ, ತಾ ಒಂದು ಬೆಣ್ಣೆಯಾರ ಹಚ್ಕೊಂಬರಕ್ಕಲ್ಲ
ಮತ್ ಹಿಂಗಲ್ಲ ಅನ್ಬೇಕಿಲ್ಲಪ್ಪ. ಬೆನ್ನಿ ಅಂತ ಒಂದ್ ಎದಕ್ಕೆ ಹಚ್ಕೋತಿ?
ಮಲ್ಲಿಗೆ ಹಚ್ಚಿಕಾರ ಹಿಂಡಾಕ ಎಮ್ಮಿ ಮಲ್ಲಿಗೆ.
ಯಾರ ಮಲ್ಲಿಗೆ? ಎಮ್ಮಿ ಮಲ್ಲಿಗೆ.
ಹ್ಞೂ, ಮತ್ತು ಅವು ಏನು ಕೆಚ್ಚಲು ಒಣಗಿದಂಗೆ ಆಗ್ಯಾವಲ್ಲ.
ಹ್ಮ್, ನನ್ ಕೆಚ್ಚಲ ನೋಡತ್ತಿಲ್ಲ, ಅಲ್ಲಿ ನೋಡೋಗ ನಡಿ ಬಾಡ ನಡಿ.
ನಿಂದಲ್ಲ ಅದು, ಎಮ್ಮಿ ಕೆಚ್ಚಲು ಒಣಗಿ ಅಂತ ಹೇಳತ್ತೇನೆ ನಾನು.
ಹ್ಮ್, ಮತ್ತೆ ಹಿಂಗ ಕೈ ಮಾಡಿ ಮಾಡಿ ಮಾತಾಡ್ತಿಲ್ಲ
ಅಲ್ಲ, ಇವು ಏನು ಇವ ಗಿಂಡಿ ಅಟ್ಟ ಇಲ್ಲ, ಇವು ಮೊದಲು ಇಂತಿಂತ ಇದ್ದು ಈಗ ಏನು ಇವು ಆಗಿಲ್ಲಲ್ಲ, ಒಣಗ್ಯಾಕತ್ತಾವ ಇವು.
ಗೊತ್ತಾಗೋದಿಲ್ಲ. ಹಾ, ನನ್ನ ನೋಡಿ ಏನ್ ಮಾಡ್ತಿ? ಎಮ್ಮಿ ಕೆಚ್ಚಲ ನೋಡ್ ನಡಿ, ಮೊದಲು ಎಮ್ಮಿ ಕೆಚ್ಚಲ ಹಿಂಡ್ಕೊಂಬರ್ ನಡಿ.
ಅಲ್ಲ, ಮತ್ತೆ ಏನು ಒಂದು ಒಂದು ಗಿಂಡಿ ಹಾಲು ಹಿಂಡವಲ್ವ ಅವು?
ಆ ಆರು ಲೀಟ್ರ್ ಹಿಂಡ್ತಿತ್ತು ಅದು ಮೊದಲು.
ಎಲ್ಲ ಅವ ಎಮ್ಮೆ ನೀನೇ ಹಿಂಡ್ತಿದ್ದಿ ಆರು ಲೀಟ್ರ್.
ಹ್ಮ್, ಆರು ಲೀಟ್ರ್. ಹ್ಞೂ, ನಾ ಹಿಂಡ್ತಾನಂತಿ, ನಾ ಹಿಂಡಾಕೇನ್ ಏನ ಇದನ್ನ ಎಮ್ಮಿ?
ಬಾ ವಾ, ಹೋಗೋಣ ಬಾ ಬಾ, ಹೋಗೋಣ ಬಾ, ಹೋಗೋಣ
ನಡಿ ನಡಿ, ಏನಾದಿ ನಡಿ.
ಬಾ ಬಾ.
ಇದನ್ನ ಯಾರಿಗಾರ ಕಲ್ಸಿ ಇದನ್ನ.
ಏನಪ್ಪ, ಏನು ಮಲಿನ ಕಾಣಲ್ಲಲ್ಲ ಯಪ್ಪ, ಇವ ಹಿಂಡೋದ ಏನು ಮುಂದೆ ಅದಾವ ಇವು, ಏನು ನನಗೆ ಗೊತ್ತಾಗ್ವಲ್ದು. ಏನು ಉಪಾಯವ ಏಟಿಟ್ಟದಾವಲ್ಲ ಇವ ಮಲಿ? ಹಾಂ ತೋವ, ಏನು ನಿನಗಸ ಬೇಕು ನಿನಗ? ಏನಪ್ಪ ಅಟ್ ಗೌಡ್ರಿಗೆ ಆಕ ಎಮ್ಮೆ ಚಲೋ ಹಿಂಡತ್ ನೋಡ್ರಿ, ಒಂದು ಅರ್ಧ ಇದೇ ಬಂತ್ರಿ ಕ್ಯಾನಾರಿ. ಅಟ್ ಗೌಡ್ರಿಗೆ ಹೇಳ್ಬೇಕಪ್ಪ, ಅಟು ಹಿಂಡಿ ಪಂಡಿ ಅಟ್ ಹಾಕು, ಅಟು ಏನೋ ಒಂದು ಕ್ಯಾನ್ ಅದು ಹಿಂಡ್ಬೋದು. ಹೋಗಿ ಗೌಡ್ರಿಗಟ್ಟ ಭೇಟಿಯಾಗಿ ಹೇಳ್ತ ಹೇಳ್ಬೇಕಪ್ಪ ಅವಂಗ. ಹಾಲು ಭಾಳ ಹಿಂಡಿದು ಗೌಡ್ರಿಗಟ್ಟು ಹೇಳ್ರಿ, ಅವ್ ಕಟ್ ಹಿಂಡಿ ಅದು ತೊಗೊಂಬ ಅಂತ ಹೇಳ್ರಿ. ನನಗೂ ಭೇಟಿ ಆದ್ರೆ ನಾನು ಹೇಳ್ತೇನೆ ರೀ.
ಹಿಂಡಿ ಪಂಡಿ ಹಾಕೇ ಕರ ಈ ನಮೂನಿ ಆಗೈತದು.
ಹ್ಞೂ,
ಏನಾರ ಬೆಣ್ಣೆ ಪಣ್ಣಿ ಸಿಗ್ತತನ?
ಅದನ್ನ ಮೊಸರು ಸಿಗ್ತೈತ್ರಿ.
ಸಿಗ್ತತೇನ್ರಿ ನಿಮ್ಮ ಕಡೆ?
ಅಂದ್ರೆ ನೀವು ಇಬ್ಬರು ಕೂಡ ಮಕ್ಕೊಂಡಿರ್ತೀರನ ಮತ್ತು?
ಇಬ್ಬರು ಕೂಡ ಮಕ್ಕೊಲಿಕ್ಕಂದ್ರೆ ಮಕ್ಕಳೆಲ್ಲಿ ಮಕ್ಕೋಬೇಕವು?
ಅಲ್ಲ, ಅಂದ್ರೆ ನಾನು ಒಟ್ಟು ಹೊತ್ತಾಗ ಒಂಬತ್ತು ಗಂಟೆ ಸುಮಾರು ಬರ್ತೇನೆ.
ಒಂಬತ್ತು ಗಂಟೆಗೆ ಮೊಸರು ಮಾಡ್ತೀಯ?
ಹಾಂ, ತೊಗೊಂಬರ್ತಾನೆ.
ಹ್ಞೂ,
ಅದನ್ನು ನೀವು ಅಲ್ಲಿ ಇಟ್ರಿ ಅಂದ್ರೆ ಬೆಳಕು.
ರಾತ್ರಿ ಬರುವಂತೆ ತಗೋ ಹಂಗಾರ ಒಂಬತ್ತು ಗಂಟೆ ಸುಮಾರು ನನ್ನ ಗಂಟೆಗೆ ಹೇಳ್ತೇನೆ, ಆಮ್ಯಾಗ ಬರೋ ಬಂದು ಹಾಕಿ ಹೋಗುವಂತೆ ಅಂತ ಯಪ್ಪ.
ಏ ನಿನ್ನ ಗಂಡಗೆ ಮತ್ತೆ ಹೇಳ್ಬೇಡ, ಮತ್ತು ನಾ ಬಂದು ಹಾಕು ಮುಂದೆ ಅವ ಕಿಣ್ಕ್ಯಾದ ನೋಡಿ ಗಿಡ್ಯಾನ.
ಯಾಕೆ? ಆಯ್ತು, ಏನು ಹೇಳುದಿಲ್ಲ.
ಹಾಂ
ಬಾ ನೀನು ರಾತ್ರಿ ಒಂಬತ್ತಕ್ಕೆ ಬಾ.
ಹಾಂ ಬರ್ತಾನೆ ತಗೋ ಹಂಗಾರ.
ಹೊಕ್ಕಂತೋನ. ಬಾ ನೀ ಒಂಬತ್ತಕ್ಕೆ ಬಾ.
ಹಾಂ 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 ಗೌಡ್ರ
ಬಾರಪ್ಪ ಬಾ ಬಾ ಒಳಗ ಬಾ.
ಹ್ಞೂ ರೀ, ಬಂದೀವ್ರಿ.
ಮತ್ತೆ ಯಾಕ ಏನ ಕ್ಯಾನ ತುಂಬೈತಿ ಹಂಗಾರ ಇವತ್ತ?
ಏ ಇವತ್ತು ಫುಲ್ ಚಲೋ ಹಿಂಡತ್ ನೋಡ್ರಿ.
ಹಾ ಬಾ ಬಾ, ಕುಂದ್ರ ಬಾ ಕುಂದ್ರ ಬಾ.
ಅಟ ಹಿಂಡಿ ಪಂಡಿ ಅದು ತೊಗೊಂಬಂದು ಹಾಕ್ರಿ ಅವಕ್ಕ.
ಹಾ ಏ ಇಲ್ಲ ಹೇಳೇನಿ, ಒಂದ್ ಎರಡು ಮೂರ್ ಚೀಲ ಹೇಳೇನಿ ಹಿಂಡಿ ತೊಗೊಂಬಂದ್ ಹಾಕಾಕತ್ತೇವಿ.
ಹಾಂ
ಏನ್ ಬೇಸಿ ಹಾಲು ಹಿಂಡಿತನ ಆಟ
ಏ ಬೇಸ್ ನೋಡ್ರಿ, ಕ್ಯಾನ ತುಂಬೈತ್ರಿ.
ತುಂಬೈತನ ಕ್ಯಾನ?
ಹಾಂ ರೀ.
ಏ ಏನ ಹಿಂಡಾಕದು ಅಟ್ ಹೇಳಿದಿನ?
ಹಾಂ ಹೇಳೇನ ಹೇಗಾದ ಮಾಡೇನ್ರಿ.
ಹಾ
ಮತ್ತು ಒಂದ ದಿನಕ್ಕೆ ಬರ್ರಿ ನೀವು ಹಿಂಡಾಕ ಅವ್ರಿಗೆ ಒಂದೆರಡು ದಿನ ಕಳಿಸ್ಕೊಡ ಅಂದ್ರೆ ಹಿಂಡಾಕ ಕಲಿಸ್ಕೊಡ್ತೇನ್ರಿ.
ಹಾ ಹಾ ಯಾಕಪ್ಪ ಹಿಂಡಾಕ ಕಲಿಸ್ತೀನ ನಾ ಹಂಗಾರ?
ಹಾಂ ಅಟ್ ರಾತ್ರಿ ಏಟು ಹಗಲಿ ಏಟು ಕಲ್ಸಿನಂದ್ರಿ ಹಿಂಡಾಕ ಅವರು ಕಲ್ಕೋತಾರು.
ಹಾ ಏನ ನಾನು ರಾತ್ರಿ ಅಟ್ಟ ಹೇಳೋದಾಗೈತಿ, ಹಗಲಿ ನನಗೂ ಹೇಳಕ್ ಸೌಡಿ ಇಲ್ಲ.
ಹಾಂ
ಏ ನಾ ಈಗ ಇವತ್ತು ಒಟ್ಟ ಎಟ್ ಹೇಳಿಲ್ಲ ಒಟ್ಟ.
ಏ ಹೇಳೇನ್ರಿ, ಒಂದು ತಿರ್ಗೇಟ್ ಅವ್ರನ್ನ ಹಿಂಡಾಕ ಹಚ್ಚೇನ್ರಿ.
ಹಾ ಒಟ್ಟು ಹಿಂಡ್ಯಾರನ ಹಿಂಡ್ಯಾರಲ್ಲ ಏನ ಈಗ ಒಟ್ಟು ಮೊದಲಿಗಿಂತ ಒಟ್ಟು ಹಾಲು ಜಾಸ್ತಿ ಬರ್ತಾವಲ್ಲ,
ಹಾಂ ಹಿಂಡ್ಯಾರ. ಹ್ಞೂ ಏ ಜಾಸ್ತಿ ಬರ್ತಾರೆ, ಹಿಂಡಿನ ಜಾಸ್ತಿ ಮಾಡಿ ಹಾಕ್ರಿ.
ಹಿಂಡಿ ಆಟ ಜಾಸ್ತಿ ಮಾಡ್ಬೇಕನ?
ಹಾಂ ಹಿಂಡಿ ಅಂದ್ರೆ ಅಟ್ ಹೆಚ್ಚಿಗೆ ಹಾಲು ಬಂದು ಅಂದ್ರಿ ನಿಮಗೂ ಅಟ್ ಲಾಭ ಆಕತೆ, ಲಾಭ ನನಗೂ ಅಟ್ ಆಕೈತ್ರಿ.
ಹ್ಮ್ ಹ್ಮ್ ಏನಪ್ಪ ನಮ್ದು ಅದ್ರ ಮೇಲೆ ನನ್ನ ಹಾಲಿನ ಮೇಲೆ ಅಂತ ಇಲ್ಲ ಇಲ್ಲ, ನಮ್ಗೆ ತಿನ್ನಕ್ ಆದ್ರಾತ ಒಟ್ಟು ಜಾಸ್ತಿ ಆಗ್ಬೇಕಲ್ಲ. ಒಟ್ಟು ಹಿಂಡಿ ಹಾಕಿರ್ ಒಟ್ಟು ಜಾಸ್ತಿ ಹಿಂಡ್ತಾವಲ್ಲ ಅವು ಹಿಂಡ್ತಾವನ.
ಹಾಂ ಹಿಂಡ್ ಹಾಂ ಹಿಂಡ್ತಾವ್ರಿ. ಹಾಂ
ಆತು ಹಂಗಾರ ಅಷ್ಟ ಮಾಡೋಣ. ನೀನು ಒಂದು ಅಷ್ಟು ಮಾಡಿ, ನೀನು ಒಂದು ಎರಡು ಸ್ವಲ್ಪ ತೊಗೊಂಡ್ಬಿಡ.
ಹಾಂ ಹಾಂ ಹಾಂ
ಅಂದ್ರೆ ನಮ್ಮ ಒಟ್ಟು ಹಿಂಡಾಕ ಹಿಂಡಾಕತಿ, ನಾವು ಬರೋ ಮಟನ ಒಟ್ಟು ನೀನ ಹಿಂಡೋದು ನೋಡಪ್ಪ. ಒಟ್ಟು ನಮ್ಗೆ
ಏ ನಾ ಎಲ್ಲ ಕಲಿಸ್ಕೊಡಂತವ್ರಿ ದಿವಸಾನು ಒಟ್ಟು.
ದಿನಾನು ಕಲಿಸ್ಕೊಡ್ತೀಯ?
ಹಾಂ ಕಲಿಸ್ಕೊಡ್ತೇನ್ರಿ. ಸಂಜೆಕ ಮುಂಜಾನೆ ಅಟ್ ಬನ್ನಿ ಅಂದ್ರ ಒಂದ್ ಎರಡು ಒಂದೊಂದು ಚರಿಗೆ ಎರಡು ಚರಿಗೆ ಹಿಂಡಿ ಕೊಡ್ಲಿ
ಹಾಂ ಏನು ದಿನಾನು ಏನು ಹಿಂಡೋದು ಅದನ್ನ?
ಹಾಲ.
ಹಾಲು ಹಿಂಡಾಕನ ಮತ್ತೆ ನಾನು.
ಹಾಂ ಹಾಂ ಎಮ್ಮೆ ಹಾಲು ಹಿಂಡಾಕ ಕಲಿಸ್ಕೊಡ್ಬೇಕಲ್ರಿ.
ಹಾ ಕಲಿಸ್ಕೊಡ್ಬೇಕು. ಏನು ಕಲ್ಕೋದು ಎತ್ತರಾಗ ಐತಿ ಬಿಡು, ಮತ್ತೇನೈತಿ ನೀನಾಟ ಹಿಂಡು ಅಂತ ಮತ್ತೇನು ಮಾಡಕ್ ಬರೋಲ್ಲ.
ಹಾಂ
ಹಾ ಆದ್ರೂ ಒಟ್ಟು ಚಾಪ ಅದು ಕುಡ್ದಕ್ಕಿನ
ಏ ಚಾದು ಈಗೇನು ಬ್ಯಾಡ್ರಿ, ಮತ್ತೆ ಅಲ್ಲಿ ಹೋಗ್ಬೇಕ್ರಿ ಬ್ಯಾರೆ ಮನಿಗೆ ರೀ.
ಅಲ್ಲಿಯೂ ನೀನ ಹಿಂಡ್ತಿ?
ಅಲ್ಲಿ ಒಬ್ಬಾಕಿ ಹಿಂಡಾಕ ಹಚ್ಚೇನ್ರಿ.
ಹಾ
ಆಕಿ ಹಿಂಗ ಅದಾರ್ರಿ, ನಿಮ್ಮ ಆಕಿ ಅದಾಳ್ರಿ, ಹಿಂಗ ಅದಾರ್ರಿ.
ಹಾ ಏ ಅವ್ರಿಗೂ ಹಿಂಡಾಕ ಬರೋಲ್ಲ.
ಅವ್ರಿಗೆ ಅವ್ರಿಗೆ ಬಲ್ರಿ, ಅವ್ರಿಗೆ ಎಷ್ಟು ದಿವ್ಸಾನು ಅಟ ಹಿಂಡ್ಕೊಂತ ಇರುವ ಅಂತೇಳಿ ಬಟ್ ಬೆಣ್ಣೆ ತೂ ಹಿಂಗ ಜಕ್ಕೊಂತ ಕುಂದ್ರು ಅಂತೇಳಿ ಹೇಳೇನ್ರಿ.
ಹಾ ಹ್ಞೂ ಹಾಂ ಬೆಣ್ಣೆ ಹಚ್ತೀರಿ ನೀವ?
ಹಾಂ ಮತ್ತೆ ಅವಕ್ಕೆ ಮಲ್ಲಿಗೆ ಬೆಣ್ಣೆ ಹಚ್ಚಿರ ಹಿಂಡ ಸರಳ ಕೈ ಅಡ್ಡಾಡ್ತಾವ್ರಿ.
ಹಾ ಏ ನಮ್ಮ ಕಾಲದಾಗ ಬೆಣ್ಣೆ ಗಿಣ್ಣೆ ಇಲ್ಲ, ಬರೀ ನೀರು ತೊಗೊಂಡು ಗೊಜ್ಜೆ ಕೆಸಲ್ಕ ಹಿಂಡ್ತಿದ್ವಿ ನಾವ.
ಹಾಂ ಹಾಂ ಏ ಅವಾಗ ಅವಾಗಿನ ಕಾಲ ಹೋಗೈತಾವ್ರ, ಈಗ ಈ ಈ ಬಂದ್ರಿ ಇಲ್ಲ ಅಂದ್ರೆ ಕ್ಯಾ ಕೆನಿ ಬರ್ತಲ್ರಿ, ಕೆನಿ ತೆಗೆದ ಹಚ್ಬೇಕ್ರಿ ಮನಿಗೆ, ಅಂದ್ರ ತೊರಿ ಬಿಡ್ತಾವ.
ಹಾ ಹಾಂ ಹಾಂ, ಕೆನಿ ತರಿ ಬಿಡ್ತಾವ ನಾವ.
ಹ್ಞೂ, ಜಗ್ಗಾಕ್ರೆ.
ಹಾಂ, ಜಗ್ಗಾಗ ತರಿ ಬಿಡ್ತಾವ ನಾವ.
ಹಾಂ,
ಹಂಗಾರ ಏ ಅಷ್ಟ ಮಾಡ್ಬೇಕು ಹಂಗಾರ. ಈ ಸಲಕ್ಕಂದ್ರ ಒಟ್ಟ ತರಿ ಬಿಟ್ಟಾವಲ್ಲ ಎಮ್ಮೆ.
ಏ ತೆರಿ ಬಿಟ್ಟಾವ್ರಿ ನೋಡಿ, ಕ್ಯಾನ್ ತುಂಬೈತ್ರಿ.
ಕೆಚ್ಚಲೇನು ದೊಡ್ಡದೈತೆ?
ಏನ್ರಿ ಕೆಚ್ಚಲ ಇದ್ದಿದ್ದೊಂದು ತೊಗೊಂಬರ್ರಿ ಎಮ್ಮಿ, ಇನ್ನ ಇನ್ನೊಂದು ನೋಡ್ರಿ ಎಲ್ಲಾರ. ಇದು ಕೆಚ್ಚಲ ಒಂದು ಈಟ ಐತ್ರಿ, ಹಿಂಡಾಕ ಗಾಂವ್ ಹೋಗಲ್ಲ.
ಹಾಂ, ಎದ್ರ ಕೆಚ್ಚಲ?
ಎಮ್ಮಿವ್ರಿ ಎಮ್ಮಿವ.
ಎಮ್ಮಿವ.
ಹ್ಞೂ ರೀ.
ಅಯ್ಯ, ಈ ಎಮ್ಮೆ ನನ್ನ ಏನು ಕೊಡಾಕ ಬರೋದಂಗಿಲ್ಲ, ಆದ್ರೂ ಇನ್ನೊಂದು ತೊಗೊಂಬರ್ತಾನೆ ಎಮ್ಮೆ.
ಕಡಿಗೆ ಇದನ್ನ ಸೂಲ ಉಂಡ್ರಿ, ಇದನ್ನ ಇದನ್ನ ಸೂಲ ಉಂಡು ಮುಂದಿನ ಸೂಲಕ್ಕೆ ಕೊಟ್ಟ ಇದನ್ನ ಮತ್ತೆ ಬೇರೆ ತೊಂಬರ್ರಿ, ದೊಡ್ಡ ಕೆಸಲ ಇದ್ದಿದ್ರಿ.
ಹಾಂ, ದೊಡ್ಡ ಕೆಚ್ಚಲ ಇದ್ದು ತೊಗೊಂಬರ್ಬೇಕನ.
ಹಾಂ ರೀ, ಅಂದ್ರ ಮೈಯನ್ನು ಹುಟ್ಟಿರ್ತಾವ, ಹಿಂಡಾಕ ಗಾವ್ ಆಕತ್ರಿ.
ಹಾಂ ಹಾಂ, ಹೌದು ಹೌದಪ್ಪ.
ಇವು ಇಟ್ಟಿಟ್ಟದಾವ್ರಿ, ಯಾವಾಗ ಜಗ್ ಕುಂತ ಕುಂದ್ರು ನಮ್ಮ ಕೈಗೆ ಒಟ್ಟು ಬರಾಕತ್ಬಿಡ್ತಾವ.
ಒಟ್ಟು ಬರ್ತಾವ ನಾವ.
ಹ್ಞೂ ರೀ.
ಹೌದಾ?
ಹಾಂ, ಒಂದು ಇಟ್ಟಿಟ್ಟದಾವು, ಒಂದು ಒಂದು ಇಟ್ಟಿಟ್ಟಾರ ಆದ್ರವು ಕೈಗೆ ಸಿಗ್ತಾವ್ರಿ, ಜಗ್ಗಿ ಹಿಂಡಾಕ್ ಬರತ್ತೆ.
ಇಟ್ಟೀಟನ್ನಾವು. ಹಾಂ, ಏ ಅವು ಅಟ್ಟೆಟ್ಟೆ ಇದ್ರು ನೀನು ತೆರಿ ಬಿಡುವಾಗ ಅವನ ಅಟ್ಟ ಅದಕ್ಕೆ ಜಗ್ ಮಾಡ ಜಗ್ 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 ಗುದ್ದಾಗಲ್ಲ ನಾವ.
ಊರ್ದೆಲ್ಲಿ ಹಾಕಿದ್ರು ಮತ್ತು ಅಲ್ಲೇ ಹೋಗಿ ಮತ್ತು ಕುಂದಿರ್ತಾವ್ರಿ ರಬ್ಬಲ್ನ್ಯಾಗ ಅಲ್ಲೇ, ಮತ್ತು ಅವು ಇಟ್ಟ ಮತ್ತು ಇಟ್ಟ ಆಗುವವು.
ರಬ್ಬಲ್ನಾಗ ಅಲ್ಲೇ ಒಳಗನ ನಸುಕು ಇಷ್ಟರನ ಆಗ್ಬಿಡ್ತಾವ ನಾವು ಮತ್ತು.
ಹಾಂ, ಆಗಿಬಿಡ್ತಾವ್ರಿ.
ಏ ಆತ ಈಗ ಅಷ್ಟ ಮಾಡ್ತಾನೆ ಈಗ.
ಹಾಂ
ಈ ವರ್ಷ ಇನ್ನೊಂದು ತೊಗೊಂಬರ್ತಾನೆ, ಇದನ್ನೇನು ಕೊಡೋದಿಲ್ಲ, ಇನ್ನೊಂದು ತೊಗೊಂಬರ್ತಾನೆ.
ಹಾಂ
ತೊಗೊಂಬರುವಾಗ ನೀನೋಟ್ ಬರೋಂತೆ ಆಟ.
ಹಾಂ, ಅವಾಗ ಮುಂದಿರ್ತಾವ ಏನ ಮುಂದಿರ್ತಾವ ಹೇಳ್ರಿ.
ಹಾಂ, ಏ ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ.
ಅಂದ್ರ ನಮ್ಮೂ ಅಲ್ಲಿ ಇಲ್ಲೇ ಹೋಗು ಊರಿಗೆ ಪಾರಿ ಹೋಗು ಬರ್ತಾವ.
ಹಾಂ
ಇಂಥ ದಿವಸ ಹೋಗೋಣಪ್ಪ ಅಂದ್ರ ಅವತ್ತೊಂದಿನ ಏನೋ ಬರ್ತೇನ್ರಿ.
ಹಾಂ, ಏ ಅಷ್ಟ ಮಾಡೋಣ. ಈಗ ಮುಂದಿರ್ತೇನು ಹೋಗ್ತೀವಲ್ಲ, ಹೋದಾಗ ಹೇಳ್ತಾನೆ.
ಹಾಂ ಹಾಂ,
ಈಗ ಮತ್ತೆ ಯಾವ ಊರು ಪ್ಯಾಟಿ ಚಲೋ ಬರ್ತಾವ?
ಅವು ಈಗ ಹುಬ್ಳಿ ಐತಿ, ಅಲ್ಲಿ ಸರಿ ಬರಲ್ರಿ.
ಅಲ್ಲಿ ಸರಿ ಇಲ್ಲ ಅಂದ್ರೆ ಈಗ.
ಇಲ್ರಿ, ಒಳ್ಳೆ ಇಲ್ಲಿ ಬೆಳಗಾವಕ ಹೋಗೋಣನ್ರಿ, ಏನ ಇಲ್ಲಿ ಕಿತ್ತೂರು ಹೋಗೋಣ?
ಏ ಅಲ್ಲಿ ಸರಿ ಬರ್ತಾವ ಇಲ್ಲಿ?
ಹ್ಞೂ, ಏನ ಯರಗಟ್ಟಿ ಹೋಗೋಣ?
ಏ ಅಲ್ಲಿ ಒಟ್ಟು ಎಲ್ಲಿ ಚಲೋ ಬರ್ಬೇಕು ನನಗೆ.
ಸವದತ್ತಿ ಪ್ಯಾಟೆ ಅಂತ ಇಲ್ಲೇ ಅಲ್ರಿ, ಹಾಳಾಗಿ ಹೋಗ್ತದ, ಅದು ಹೋತಿ.
ಹಾಳಾಗಿ ಹೋಗೈತೆ. ಒಟ್ಟು ಕೆತ್ತಲ್ ದೊಡ್ಡ ಇರ್ಬೇಕು ನೋಡಿ ನಾನು.
ಹಾಂ, ದೊಡ್ಡ ಇರ್ಬೇಕು ನೋಡ್ರಿ, ಅಂತ ಎಮ್ಮಿ ನೋಡ್ಕೊಂಬರ್ರಿ ಸಲ.
ಹಾಂ, ಅಂಥದನ್ನು ತೊಗೊಂಬರೋಣ ಹಂಗಾರ.
ಹಾಂ
ಆತು, ಈಗ ಅಷ್ಟ ಮಾಡೋಣ. ಹೇಳ್ತಾನೆ, ಈ ವಾರದಾಗ ಹೇಳ್ ಕಳಿಸ್ತಾನೆ, ಬರುವಂತೆ ಅಂತ ತಗೋ ಹಂಗಾರ.
ಹಾಂ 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 ಹಾಂ, ಏ ನಾನು ಹೋಗ್ತೇನೆ ರೀ, ಮತ್ತು ಮುಂದಿನ ಮನೆ ಒಳಗೆ ಹಿಂಡ್ರಸ್ಕೊಂಡು ಬರ್ಬೇಕ್ರಿ.
ಆತು ತೋರ್ಪ ಹಂಗಾರ, ನೀನು ಹೋಗ್ತೀನ? ಹಾಂ, ಏ ಆತು ಆತು.
ಹೋಗ್ತೇನೆ ತಗೋಗೌಡ್ರ.
ಹಾಂ, ಆತು ತೋರ್ಪ, ಹೋಗಿ ಬರ್ರಿ.
ಹಾಂ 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 ಸರಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬಾಜುಕ ಬೆಲ್ ಐಕನನ್ನು ಒತ್ತಿ ಗುಡ್ಡದ ಹುಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.